ಯಾಕಂದರೆ ಆರೋಪಿನ ನಾವು ತನಿಖಾ ಹಂತದಲ್ಲಿ ಆರೋಪಿ ಅಂತಲೇ ಟ್ರೀಟ್ ಮಾಡಬೇಕಾಗುತ್ತೆ. ಅದು ತನಿಖಾ ಪೊಲೀಸ್ ಅಧಿಕಾರಿಗಳಾಗಲಿ, ನ್ಯಾಯಾಂಗ ಶಿಕ್ಷೆ ನ್ಯಾಯಾಂಗದಲ್ಲಿ ಸಾಬೀತಾಗೋ ತನಕ ಅವ್ನು ಆರೋಪಿ ಆಗಿರ್ತಾರೆ, ಅವರೇನೋ ಅಪರಾಧಿ ಆಗಿರ್ತಾರೆ. ನಾವೇನು ಮೀಡಿಯಾ ಟ್ರಯಲಲ್ಲಿ ನೋಡ್ತಾ ಇದ್ದೀವಿ, ಮೀಡಿಯಾದಲ್ಲಿ ಆಗ್ತಾ ಇರೋಂಥ ಬರ್ತಾ ಇರೋಂಥ ಹೇಳಿಕೆಗಳು, ಸುದ್ದಿಗೂ ರಿಯಲ್ ಪೊಲೀಸ್ ಇನ್ವೆಸ್ಟಿಗೇಷನ್ನು ಸ್ಟೇಟ್ಮೆಂಟ್ಗೂ ಮತ್ತು ನ್ಯಾಯಾಂಗದಲ್ಲಿ ನಡೆಯುವಂತಹ ಟ್ರಯಲ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಭವಿಷ್ಯದ ಈ ರೀತಿ ಕೃತ್ಯಗಳಿಗೆ ಒಂದು ಪಾಠವೂ ಆಗ್ಬೋದು. ಸಾಮಾಜಿಕ ಜಾಲತಾಣಗಳನ್ನ ಇತಿಮಿತಿ ಹೆಗ್ಗೆ ಇಲ್ಲದೆ, ಅದಕ್ಕೊಂದು ಕೋಡ್ ಆಫ್ ಕಂಡಕ್ಟ್ ಇಲ್ಲದೆ ದುರ್ಬಳಕೆ ಆಗ್ತೈತೆ. ಬೆಂಕಿ ಕಿಡಿ ಎಲ್ಲಿಂದ ಬರ್ತು ಅಂತ, ಯಾಕಂದ್ರೆ ಅದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಬೆಂಕಿ ಕಿಡಿ ತಡಿಬೇಕು, ಬರದೇ ಇರಾಗ ನೋಡ್ಕೋಬೇಕು, ಅದಕ್ಕೆ ಪರಿಹಾರ ಕಂಡ್ಕೋಬೇಕು ಅಂದರೆ ಬೆಂಕಿ ಕಿಡಿಯ ಮೂಲವೂ ಕೂಡ ಕಂಡುಹಿಡ್ಕೋಬೇಕು. ನಟ ದರ್ಶನ್ ಅವ್ರ ಪ್ರಕರಣದಲ್ಲಿ ನಡೀತಾ ಇರುವಂತಹ ಮಹಾಜರ್ ಪ್ರಕ್ರಿಯೆನ ಇಡೀ ರಾಜ್ಯ Live ಆಗಿ ನೋಡ್ತಾ ಇದೆ. ಕಾರಣ ಸಿಂಪಲ್ ಇದೆ, ಅವರು ಹೈ ಪ್ರೊಫೈಲ್ಡ್ ಪರ್ಸ್ನಾಲಿಟಿ ಇದ್ದಾರೆ, ಮತ್ತು ಮರ್ಡರ್ ಕೇಸ್ ಇದೆ. ಮರ್ಡರ್ ಕೇಸಲ್ಲಿ ಅವರು A2 ಇದ್ದಾರೆ, A1 Pavithra Gowda ಅಂತ ಇದ್ದಾರೆ, ಇವರು A2 ಅಂತ ಹೇಳ್ತಾ ಇದ್ದಾರೆ. ಮತ್ತು ಅವ್ರಿಗೆ ಅವ್ರ supportive team more than 10+ ಅಂತ ಹೇಳ್ತಾ ಇದ್ದಾರೆ. ಇವರ ಸಾಕ್ಷಿಗಳು, ಇವ್ರ ಹೇಳಿಕೆಗಳು, ಇವರೆಲ್ಲರೂ ತನಿಖೆಗೊಳಪಡಿಸಿದಾಗ ಹೇಳಿಕೆಗಳು ಭಿನ್ನ ಭಿನ್ನವಾಗಿರೋದು ಸಹಜವಾಗಿರುತ್ತೆ. ನಾವೇನು ಮೀಡಿಯಾ ಟ್ರಯಲಲ್ಲಿ ನೋಡ್ತಾ ಇದ್ದೀವಿ, ಮೀಡಿಯಾದಲ್ಲಿ ಆಗ್ತಾ ಇರೋಂಥ ಬರ್ತಾ ಇರೋಂಥ ಹೇಳಿಕೆಗಳು, ಸುದ್ದಿಗೂ ರಿಯಲ್ ಪೊಲೀಸ್ ಇನ್ವೆಸ್ಟಿಗೇಷನ್ನು ಸ್ಟೇಟ್ಮೆಂಟ್ಗೂ ಮತ್ತು ನ್ಯಾಯಾಂಗದಲ್ಲಿ ನಡೆಯುವಂತಹ ಟ್ರಯಲ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಅಜಗಜ ಕೆಲವು ಟೈಮಲ್ಲಿ ಹೋಲಿಕೆಗೆ ಸಾಮ್ಯತೆ ಇಲ್ಲದಿರೋಂಥ ಹೇಳಿಕೆಗಳಿರ್ತವೆ. ಮೋರೋವರ್ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ, ಮೀಡಿಯಾ ಅಟೆನ್ಷನ್ ಇರೋದ್ರಿಂದ ಎಲ್ರಿಗೂ ಇದೇನೋ ಹೆಚ್ಚು ಕ್ಯೂರಿಯಾಸಿಟಿ ವಿಷಯ ಆಗಿದೆ. ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ತುಂಬ ಮೀಡಿಯಾ ಅಟೆನ್ಷನ್ ಇದೆ, ಒತ್ತಡಗಳಿರುತ್ತೆ. ಆದ್ದರಿಂದ ಈ ಪ್ರಕರಣ ಸ್ವಲ್ಪ ನಾವು ಸಮಾಜಕ್ಕೆ ಎಚ್ಚರಿಕೆ ಮತ್ತು ಎಚ್ಚರಿಕೆಯ ಸಂದೇಶನೂ ಹೌದು, ಮತ್ತು ಇದರಿಂದ ಭವಿಷ್ಯದ ಈ ರೀತಿ ಕೃತ್ಯಗಳಿಗೆ ಒಂದು ಪಾಠವೂ ಆಗ್ಬೋದು. ಆ್ಯಕ್ಚುಲಿ ಈ ಇನ್ಸಿಡೆಂಟಲ್ಲಿ ನಾವು ಇನ್ನೊಂದು ಸತ್ಯನ ಇದು ಮಾಡಬೇಕು. ಈ ಘಟನೆಯಿಂದ ಸರ್ಕಾರಗಳು ಇನ್ನೊಂದು ಗಂಭೀರವಾಗಿ ಪರಿಗಣಿಸಬೇಕು. ಸಾಮಾಜಿಕ ಜಾಲತಾಣಗಳನ್ನ ಇತಿಮಿತಿ ಹೆಗ್ಗೆ ಇಲ್ಲದೆ, ಅದಕ್ಕೊಂದು ಕೋಡ್ ಆಫ್ ಕಂಡಕ್ಟ್ ಇಲ್ಲದೆ ದುರ್ಬಳಕೆ ಆಗ್ತೈತೆ. ಈಗ ನಾವು ಯಾವುದೇ ಒಂದು ಘಟನೆಯ ಮೂಲ ಕಂಡುಹಿಡಿತೀವಿ, ಯಾವುದೊಂದು ಬೆಂಕಿ ಅನಾಹುತ ಆಯಿತು ಅಂದರೆ ನಾವೇನು ಕಂಡುಹಿಡಿತೀವಿ ಅಂದರೆ ಬೆಂಕಿ ಕಿಡಿ ಎಲ್ಲಿಂದ ಬರ್ತು ಅಂತ, ಯಾಕಂದರೆ ಅದು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಬೆಂಕಿ ಕಿಡಿ ತಡಿಬೇಕು, ಬರದೇ ಇರಾಗ ನೋಡ್ಕೋಬೇಕು, ಅದಕ್ಕೆ ಪರಿಹಾರ ಕಂಡ್ಕೋಬೇಕು ಅಂದರೆ ಬೆಂಕಿ ಕಿಡಿಯ ಮೂಲವೂ ಕೂಡ ಕಂಡುಹಿಡ್ಕೋಬೇಕು. ಸಮಾಜನ ನಾವು ಪ್ಲಾಟ್ಫಾರ್ಮ್ ಸೋಷಿಯಲ್ ಮೀಡಿಯಾಸ್ಗೆ ಏನು ಮಾಡ್ತಾ ಇದ್ದಾರೆ, ಅವ್ರ ಕಂಪ್ನಿಗಳು ಏನಿದೆ, ಅವರು ನಿರ್ವಹಿಸ್ತಾ ಇರೋರು, ಅವ್ರುಗಳಿಗೆ ನಮ್ಮ ಸರ್ಕಾರಗಳು ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ ತೆರೆಯೋಕ್ಕೂ ಕೂಡ ಮಿನಿಮಮ್ ಡಾಕ್ಯುಮೆಂಟೇಷನ್ ಮಾಡಬೇಕು, ಮಿನಿಮಮ್ ಪ್ರೂಫಿಂಗ್ ಅವರು ಸಬ್ಮಿಟ್ ಮಾಡಬೇಕು. ಮತ್ತು ಒಂದು ಕೋಡ್ ಆಫ್ ಕಂಡಕ್ಟ್ ಏನು ಮಾಡೋ, ಈಗ ಒಂದು ವಿವೇಚನಾಧಿಕಾರ, ಒಂದು ಏನು ವಾಕ್ ಸ್ವಾತಂತ್ರ್ಯ ಇವು ಇತಿಮಿನ ಹೇಳುವಾಗ ಅದಕ್ಕೊಂದು ಕೋಡ್ ಆಫ್ ಕಂಡಕ್ಟ್ ಬೇಕು. ಇಲ್ಲಾಂದರೆ ಸಮಾಜದಲ್ಲಿ ಈ ರೀತಿ ನಿಂದನೆ, ಅಶ್ಲೀಲತೆ ಕಾರಣಗಳಿಗೆ ಇದು ಮೊದಲ ಪ್ರಕರಣ ಅಲ್ಲ, ಇದು ಕೊನೆ ಪ್ರಕರಣವೂ ಆಗಲ್ಲ, ಇದು ಈ ಸರಣಿ ಮುಂದುವರಿಯುತ್ತೆ. ಇದ್ರ ನಡುವೆ ಎಲ್ಲೋ ಒಂದು ಕಡೆ ಈ ಪ್ರಮಾಣನ ತಡೆಗಟ್ಟೋ ನಿಟ್ಟಲ್ಲಿ ಸರ್ಕಾರಗಳು ಮತ್ತು ಈ ಕಂಪ್ನಿಗಳು ಒಂದು ಕಟ್ಟುನಿಟ್ಟಿನ ಕ್ರಮಗಳು ಮಾಡೋದ್ರಿಂದ ಇದು ಸಾಧ್ಯ ಅಂತ ನನ್ನ ಅನಿಸಿಕೆ. ಅದು ಆಗಬೇಕು. ಯಾಕಂದರೆ ತುಂಬ ಅಕೌಂಟು ಫೇಕ್ ಅಕೌಂಟ್ ಮಾಡ್ಕೊಂಡಿದ್ದಾರೆ, ಫೇಕ್ ಐಡಿಗಳು ಮಾಡ್ಕೊಂಡಿದ್ದಾರೆ, ಈ ಇವರು ತಲೆ ಬುಡ ಇಲ್ಲದೆ ಇರೋಂಥ ಪ್ರೊವೊಕೇಶನ್ಸ್ ಮಾಡ್ತಾಯಿದ್ದಾರೆ. ಮತ್ತು ಇನ್ಸಿಡೆಂಟ್ ಆದಮೇಲೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ ಕೆಲವು ಸಂದರ್ಭದಲ್ಲಿ ಪ್ರೊವೊಕೇಶನು. ಬಟ್ ಇಲ್ಲಿ ನಾವು ಯಾವುದನ್ನು ಜಸ್ಟಿಫೈ ಮಾಡೋಕ್ಕೆ ಹೋಗ್ತಾ ಇಲ್ಲ. Murder is murder, guilty should be punished. ಅದೇನಿದೆ ನ್ಯಾಯಾಂಗ ತನಿಖೆಯಿಂದ ಸಾಬೀತಾಗಿ, ಯಾಕಂದರೆ ಆರೋಪಿನ ನಾವು ತನಿಖಾ ಹಂತದಲ್ಲಿ ಆರೋಪಿ ಅಂತಲೇ ಟ್ರೀಟ್ ಮಾಡಬೇಕಾಗುತ್ತೆ. ಅದು ತನಿಖಾ ಪೊಲೀಸ್ ಅಧಿಕಾರಿಗಳಾಗಲಿ, ನ್ಯಾಯಾಂಗ ಶಿಕ್ಷೆ ನ್ಯಾಯಾಂಗದಲ್ಲಿ ಸಾಬೀತಾಗೋ ತನಕ ಅವ್ನು ಆರೋಪಿ ಆಗಿರ್ತಾರೆ, ಅವರೇನೋ ಅಪರಾಧಿ ಆಗಿರಲ್ಲ. ಈ ಆರೋಪಿ ಮತ್ತು ಅಪರಾಧಿ ನಡುವಿನ ಏನು ಈ ತನಿಖೆಯ ಅವಧಿ ಇದೆ, ಇಲ್ಲೂ ಕೂಡ ನಾವು ಅವರ ಎಲ್ಲ ಖಾಸಗಿತನ ಮತ್ತು ಅವರ ಘನತೆನ ಕಾಪಾಡೋದು ವ್ಯವಸ್ಥೆಯ ಜವಾಬ್ದಾರಿಯಾಗಿರ್ತದೆ, ಪೊಲೀಸ್ ಇಲಾಖೆದಾಗಿರಲಿ, ನ್ಯಾಯಾಂಗದಾಗಿರಲಿ. ನಾವು ಸಾರ್ವಜನಿಕವಾಗಿ ಈ ಚರ್ಚೆ ಹೆಚ್ಚು ವಿಮರ್ಶೆಗೆ ಚರ್ಚೆಗೊಳಪಡ್ತಾ ಇರೋದ್ರಿಂದ ಈ ನಿಟ್ಟಲ್ಲೂ ಕೂಡ, ಯಾಕಂದರೆ ಇದರ ಸಾಮಾಜಿಕ ದುಷ್ಪರಿಣಾಮ ತುಂಬ ಬೀರುತ್ತೆ, ಸಾಕಷ್ಟು ಜನ ಪ್ರಭಾವಿತರಾಗ್ತಾರೆ, ಮತ್ತು ಸಾಕಷ್ಟು ಜನಕ್ಕೆ ಎಚ್ಚರಿಕೆಯ ಪಾಠನೂ ಆಗ್ಬೋದು. ಈ ದುಷ್ಕೃತಿಯಿಂದ ಇದೊಂದು ಸಂದೇಶನೂ ಹೋಗ್ಬೋದು ನಮ್ಮ ಇತಿಮಿತಿಗಳಿಗೆ. ಆ ನಿಟ್ಟಲ್ಲಿ ಇರುತ್ತೆ.